ವಿಶೇಷವಾಗಿರುವಂತಹ ಟೀಚಿಂಗ್ ಹೇಳಿದೆ ಇದು. ಹಾಂ, ನಿಮಗೆ ಸಂಖ್ಯೆಗಳನ್ನು ಹೇಳೋಗೋಸ್ಕರ. ಅರ್ಥ ಆಯ್ತಲ್ಲ? ಓಕೆ, ಹೇಳ್ತೀರಲ್ಲ ಸಂಖ್ಯೆಗಳು ಹೇಳ್ತೀರಿ? ಓಕೆ, ಯಾರಿಗೆ ಫಸ್ಟ್ ಯಾರು ಪ್ರಾರಂಭ ಮಾಡ್ತೀರಿ? ಹಾಂ, ಗುಡ್. ಓಕೆ, ಪ್ರಾರಂಭ ಮಾಡೋಣ. ನೋಡ್ರಿ, ಇಲ್ಲಿ ಇಲ್ಲಿ ಯಾವ ಸಂಖ್ಯೆಗಳು ಕೂಡ್ತಾವು? ಮೊದಲು ಬಿಡಿ ಮತ್ತು ಹತ್ತರವರೆಗೆ ಸಂಖ್ಯೆಗಳನ್ನು ನೋಡೋಣ, ಆಮೇಲೆ ನೂರು ಸ್ಥಾನಕ್ಕೆ ಹೋಗೋಣ. ನೋಡ್ರಿ, ಇದು ಬಿಡಿ, ಇದು ಹತ್ತು. ಇದು ನಿಮ್ಗೆ ಗೊತ್ತಿರಲಿ, ಬಿಡಿ ಹತ್ತು. ಈಗ ನಾವು ಓದ್ತಾ ಇರುವಂಥದ್ದೇನು? ಬಿಡಿ ಹತ್ತು. ಆಮೇಲೆ ಇಲ್ಲಿ ನೂರು ಸ್ಥಾನಕ್ಕೆ ಬರೋಣ. ಸೊ ಬಿಡಿ, ಆಮೇಲೆ ಇದು ಬಿಡಿ ಆಗುತ್ತೆ, ಇದು ಹತ್ತಾಗತ್ತೆ, ಇದು ನೂರು ಆಗುತ್ತೆ. ಆಮೇಲೆ ಇಲ್ಲಿಗೆ ಬಂದಾಗ ಸಾವಿರ. ಓಕೆ, ಹಾಂ, ಈಗ ಇವೆರಡನ್ನು ಮಾತ್ರ ಬಿಡಿ ಹತ್ತು ಅಂತ ಓದೋಣ. ಪ್ರಾರಂಭ ಮಾಡೋಣ? ಪ್ರಾರಂಭ ಮಾಡೋಣಲ್ಲ? ಓಕೆ ಓಕೆ, ರೈಟ್. ಈಗ ಹೇಳ್ರಿ.
ಒಂದು,
ಒಂದು, ಗುಡ್. ಈಗ
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಇರಿ, ಇನ್ನು ಎಂಟು ಬಂದಿಲ್ಲ.
ಎಂಟು, ಎಂಟು, ಒಂಬತ್ತು,
ಹತ್ತು.
ಹತ್ತು.
ಕರೆಕ್ಟಾ? ಹತ್ತು. ಓಕೆ.
ಹನ್ನೊಂದು, ಹನ್ನೆರಡು, ಹದಿಮೂರು, ಇಪ್ಪತ್ತ್ಮೂರು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ನಲವತ್ತಾರು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು.
ಎಷ್ಟಾಯ್ತಿದು?
ತೊಂಬತ್ತೊಂಬತ್ತು.
ಓಕೆ, ಈಗ ನೂರು ಆಗ್ಬೇಕಂದ್ರೆ ಈ ಸ್ಥಾನದಲ್ಲಿ ಒಂದು ಬರುತ್ತೆ. ಆಮೇಲೆ ಇಲ್ಲಿ ಒಂಬತ್ತಾಗಿರೋದು ಹತ್ತರ ಗುಂಪಿ, ಇದು ಹತ್ತು, ನೂರು. ಹೇಳೋಣ? ಓಕೆ, ಹಾಂ.
ನೂರ.